ಏನೋ ಅಲ್ಲಿಂದ ಇಲ್ಲಿ ತನಕ ಬಾಡಿಗೆ ತಗೊಂತವ್ರೆ.
ಎಷ್ಟ ಬಾಡಿಗೆ?
ಸತ್ತೋಗೊಂದ್ಬಿಡೋನ್ ಮಟಪ್ಪ.
ಅವರು ಸೊಸೆಯವ್ರಿಗೆ ಕೊಡ್ತಾ ಇದೀವಿ ಬಾಡಿಗೆ, ಅವ್ರ ಸೊಸೆಯವ್ರಿಗೆ ಬಾಡಿಗೆ ಕೊಡ್ತಾ ಇದೀವಿ.
ನೋಡಿ, ಸರ್ಕಾರಿ ಪ್ರಾಪರ್ಟಿ ಬಾಡಿಗೆ ಕೊಡ್ಬೇಕಂತ ಇವರು ಕಷ್ಟಪಟ್ಟು ದುಡ್ಕೊಂಡು ತಿನ್ನೋರು.
ನಾವು ನಂಬರ್ ಕೊಟ್ಟು
ಮೂರ್ ಸಾವಿರ.
ಅಲ್ಲ, ಇಲ್ಲಿ ನೀವು ಅಧಿಕಾರಿಗಳು ನೀವು ಬಂದು ಎಲ್ಲ ಪ್ರಶ್ನೆ ಮಾಡ್ಬೇಕು ಸರ್.
ಸರ್ ಇನ್ನೊಂದೇನ್ ಗೊತ್ತಾ, ಇಲ್ಲಿ ಹರವರು ಬಡವರು ಯಾರವ್ರೆ ಅವ್ರು ಇಟ್ಕೊಂಡ್ ಮಾಡ್ಲಿ.
ಬಡವರಿಗೆ ಅವಕಾಶ ಮಾಡ್ಕೊಡಿ.
ಇವ್ರದ್ದು ಇವ್ರಿಲ್ಲ ತಾನೆ, ಎತ್ ಕಳ್ಸಿ ಪೆಟ್ಟಿಗೆ ಅಂಗಡಿನ ಅವ್ರದ್ದು ಮಾಡಿಸ್ಕೊಂಡು ಇಟ್ಕೊಳ್ಳಿ.
four two six four five.
ಈಗ ಅವರು ಬಾಡಿಗೆ ಕೊಟ್ಟು ಬಾಡಿಗೆ ತಗೊಂಡು ಬಾಡಿಗೆ ಮನೇಲಿದ್ದಾರೆ ಅವರು.
ಅವ್ರ ಮನೇಲಿ ಅವ್ರ
ಸರ್ಕಾರಿ ಜಾಗ ಇದು.
ಹ್ಮ್
ಸರ್ಕಾರಿ ಜಾಗದ ಒಂದು ಶೀಟಿ ಒಂದು ಪೆಟ್ಟಿಗೆ ಇಟ್ಕೊಂಡು ಅದಕ್ಕೆ ಬಾಡಿಗೆ ಕೊಡ್ತಾವ್ರೆ. ಅದು ನೀವು ಅಧಿಕಾರಿಗಳು ನೀವು ಕೇಳಬೇಕು ಬಂದು.
ಅದು ಆ ಮೂಲೆಯಿಂದ ಆ ಮೂಲೆ ಒಂದೇ.
ಅದು ಅಲ್ಲಿಂದ ಅಲ್ಲಿಂದ ತನಕ ಅವ್ರದೇ ಅಂತೆ.
ನಾವು ಯಾರನ್ನು ಯಾರನ್ನು ಎತ್ಸಿ ಹೊಟ್ಟೆ ಮೇಲೆ ಹೊಡೀರಿ ಅಂತ ಹೇಳ್ತಿಲ್ಲ.
ಗೌರ್ಮೆಂಟ್ ಜಾಗ ಇದು.
ಮನೇಲಿ ಕೂತ್ಕೊಂಡು ಬಾಡಿಗೆ ತಗೊಂತವ್ರೆ ಅವ್ರಿಗೆ ಕೊಡಿ, ಅವರೇ ಪೆಟ್ಟಿಗೆ ಅಂಗಡಿ ಮಾಡಿಸ್ಕೊಳ್ಳಿ, ಅವರೇ ಇಟ್ಕೊಳ್ಳಿ.
ಅವ್ರಿಗೆ ಕೊಡಿ, ನಾಲ್ಕು ಜನ ಕೊಡಿ, ನಾಲ್ಕು ಸಂಸಾರ ಆಗ್ತದೆ.
ಬಡವ್ರಿಗೆ ಇದನ್ನ ಸೌಲಭ್ಯ ಕಲ್ಪಿಸ್ಕೊಡ್ಬೇಕು ಇವ್ರು, ಯಾರೋ ಶ್ರೀಮಂತರಿಗಲ್ಲ.
ಇಲ್ಲಿ ಏನಮ್ಮ ಅಂಗಡಿಗಳೆಲ್ಲ ರೋಡ್ನಲ್ಲಿ ಇಟ್ಕೊಂಡೆಲ್ಲ ಬಾಡಿಗೆ ಕೊಡ್ತಾ ಇದ್ದಾರೆ ನೀವು. ಇಲ್ಲಿ
ಕಾಲೋನಿಗೆ ಹೋಗೋರೊಳಗೆ
ಮೂವತ್ತು ವರ್ಷ ಅಲ್ಲಮ್ಮ, ಯಾಕೆ ಇಡ್ತೀರ ನೀವು ರೋಡ್ನಲ್ಲಿ? ಇಮಿಡಿಯೇಟ್ ಆಗಿ ತೆಗೀರಿ ಅದು.
ಮೂವತ್ತು ವರ್ಷದಿಂದ ಇದ್ರೆ ಮೂವತ್ತು ವರ್ಷದಿಂದ
ಮೂವತ್ತು ವರ್ಷ ಇಟ್ಟರೆ ತಪ್ಪಲ್ವ ಅದು?
ಬರ್ಕೊಂಡಾರ ಗೌರ್ಮೆಂಟ್ ಅವ್ರು ಕೇಳಿ ಅವ್ರಿಗೆ.
ಇದ್ರೆ ಬಾಡಿಗೆ ಕೊಡ್ತಾರೆ. ಗೌರ್ಮೆಂಟ್ ಏನೋ ನಮ್ ಜಾಗ ಅಂತ
ಇಮಿಡಿಯೇಟ್ ಆಗಿ ತೆಗೀರಮ್ಮ, ಅದು ಇರಬಾರ್ದು ಅದು
ತೆಗ್ಸ್ಬಿಡಿ, ತೆಗಿಸ್ಬಿಡಿ, ತೆಗ್ಸ್ಬಿಡಿ. ನೋಡಪ್ಪ, ಇಲ್ಲಿ ಯಾರು ಬಡವರು ಅವ್ರ ಅವ್ರು ಹಾಕೊಂಡು ವ್ಯಾಪಾರ ಮಾಡ್ಕೊಳ್ಳಿ.
ಫುಟ್ಪಾತ್ ನಲ್ಲೇ, ರೋಡ್ ಫುಟ್ಪಾತ್ ನಲ್ಲೇ. ಅದೇನು ನಿಮ್ ಜಾಗನ ಅದು?
ಬಂದ್ ಮಾಡಕ್ ಹೇಳು.
ಮೂವತ್ತು ವರ್ಷ ಆಯ್ತು, ನೀವೇ ಕೊಡ್ಬೇಕಾಗುತ್ತೆ ಗೌರ್ಮೆಂಟ್ಗೆ. ಈಗ ತಪ್ಪು ಮಾಡಿದ್ರೆ ಕೇಸ್ ಹಾಕ್ಬೇಕಾಗುತ್ತೆ ನಿಮ್ಮ ಮೇಲೆ. ಎಲ್ರ ಕತೆ ಬೇಡ, ನೀವು ಫಸ್ಟ್ ತೆಗೀರಿ. ನೀವು ಇನ್ನೊಬ್ಬರ ಕತೆ ನಿಮ್ಗೆ ಯಾಕೆ?
ಎತ್ಸಲ್ಲ ಎತ್ಸಲ್ಲ. ನೀವು ಬಾಡಿಗೆ ತಗೊಂತ ನೀವು ಬಾಡಿಗೆ ತಗೊಂತಾ ಇರೋದು ತಪ್ಪು.
ಆ ಆ
ಸರ್ಕಾರಿ ಪ್ರಾಪರ್ಟಿಗೆ ನೀವು ಅಂಗಡಿ ಇಟ್ಕೊಂಡು ಬಾಡಿಗೆ ತಗೊಂತಾ ಇರೋದು ತಪ್ಪು,
ಫಸ್ಟ್ ತೆಗೀರಮ್ಮ ಇದು, ಇದನ್ನ ನಾವೇ ತೆಗ್ದಾಕ್ತೀವಿ.
ಜೆ ಸಿ ಬಿ ತಂದು ತೆಗ್ದಾಕ್ರಿ,
ಕಾನೂನಲ್ಲಿ ಅಪರಾಧ ಇದು.
ಹಾ, ಜೆ ಸಿ ಬಿ ಬಂದು ತೆಗ್ದಾಕ್ತೀವಿ ಈಗ.
ಕೊಡ್ಸಾಕ್ರಿ, ಅಧಿಕಾರ ಇದೆ ನಿಮ್ಗೆ.
ಅರ್ಹರಿಗೆ ಕೊಡ್ರಿ, ಬಡವರಿಗೆ ಕೊಡ್ರಿ.
ಹಲೋ, ಕೇಳ್ತಾ ಇದೆಯಲ್ಲಮ್ಮ, ಅದು ಅಂಗಡಿಗಳು ತೆಗಿಬೇಕು ನೀವು, ಇರಬಾರ್ದು ಅದು.
ಕಾನೂನಲ್ಲಿ ಸರ್ಕಾರಿ ಜಾಗನ ಪ್ರಾಪರ್ಟಿನ ಬಾಡಿಗೆ ಕೊಟ್ಟು ಸಾರ್ವಜನಿಕರು ಬಾಡಿಗೆ ತಗೊಂತವ್ರೆ.
ಹಲೋ
ಇಲ್ಲಿ ಹರ್ಹ ಇಲ್ಲಿ ಅರ್ಹ
ಏ ಈ ಕಡೆ ಬರಪ್ಪ.
ಹಲೋ,
ಬಡವರು ಇವ್ರಿಗೆ ದುಡ್ದಂತ ಹಣದಲ್ಲಿ ಅವ್ರಿಗೆ ಬಾಡಿಗೆ ಕೊಡ್ಬೇಕು ಮೂರ್ ಸಾವಿರ.
ಬಾಡಿಗೆ ಅಂಗಡಿ ಫುಟ್ಪಾತ್ ಅಲ್ಲಿ ಇಟ್ಬಿಟ್ಟು ಬಾಡಿಗೆ ತಗೊಂತ ಇದ್ದಾರೆ, ಅದು ತಪ್ಪಲ್ವ?
ಇದು ಈ ದೇಶದಲ್ಲಿ ನಡೀತಾ ಇರೋಂತ ಇವು ವ್ಯವಸ್ಥೆ.
ಅದು ನಡ್ಸ್ಬಾರ್ದು, ಅದೆಲ್ಲ ತೆಗಿಬೇಕು, ಅಂಗಡಿ ತೆಗಿಬೇಕು ಇಮಿಡಿಯೇಟ್.
ಬಡವರು ಬೀದಿ ವ್ಯಾಪಾರಿಗಳು ತೊಂದರೆ ಮಾಡಬಾರ್ದು ಅಂತ,
ನೋಡ, KRS Party-ನವರೆಲ್ಲ ಬಂದು ಇಲ್ಲಿ ಗಲಾಟೆ ಮಾಡ್ತಾ ಇದ್ದಾರೆ. ಇಮಿಡಿಯೇಟ್ ಆಗಿ
ಬೀದಿ ಬದಿ ವ್ಯಾಪಾರಿಗಳಿಗೆ ತೊಂದರೆ ಮಾಡಬಾರ್ದು ಅಂತ ನಮ್ಮ ನರೇಂದ್ರ ಮೋದಿ ಅವರು ಹೇಳ್ತಾರೆ.
ಇಲ್ಲಾಂದ್ರೆ ಜೆ ಸಿ ಬಿ ತಗೊಂಡ್ಬಂದು ನಾವೇ ತೆಗೆದ್ಬಿಡ್ತೀವಿ ಇಮಿಡಿಯೇಟ್ ಆಗಿ.
ಅವ್ರು ವ್ಯಾಪಾರ ಮಾಡ್ಕೊಳ್ಳಿ ಅಂತಾರೆ.
ಎಲ್ಲ ನೀವು ಫಸ್ಟ್ ನಿಮ್ದು ತಂದು ನೋಡೋಣ, ಎಲ್ಲರ ಕತೆ ನಿಮ್ಗೆ ಬೇಡ.
ಇಲ್ಲಿ ಪ್ರಭಾವಿಗಳು ಅಂಗಡಿಗಳನ್ನ ಇಟ್ಬಿಟ್ಟು ಇನ್ನೊಬ್ರ ಹತ್ರ ಬಾಡಿಗೆ
ಎಲ್ಲರೂ ತಮ್ಮ ಬಗ್ಗೆ ನಮ್ಗೆ ಗೊತ್ತು. ಫಸ್ಟ್ ನಿಮ್ಮ ಅಂಗಡಿ ನೀವು ತೆಗೀರಿ,
ಮೂವತ್ತು ವರ್ಷದಿಂದ ಬಾಡಿಗೆ ತಗೊಂತಾರ.
ಮೂವತ್ತು ವರ್ಷದಿಂದ ಬಾಡಿಗೆ ತಗೊಂತಾರಂತೆ.
ಇಮಿಡಿಯೇಟ್ ಆಗಿ ತೆಗೀರಮ್ಮ ಇದು.
ಆಮೇಲೆ ಇದು ಏಕ ಇದೇಕ ಅವ್ರದೇ ಅಂತೆ, ಮೋರಿ ಬಿಬಿಎಂಪಿ ಮೋರಿ ಅವ್ರದೇ ಅಂತೆ. ನಮ್ದು ಕೇಳಿದ್ರೆ ನಮ್ದು ಅಂತ ಹೇಳ್ತಾರಂತೆ ಪ್ರಭಾವಿಗಳು.
ಏ ತೆಗೀರಪ್ಪ, ಇರಬಾರ್ದು.
ಹ ದಯವಿಟ್ಟು ಇದನ್ನ ಕ್ಲಿಯರ್ ಮಾಡಿಸ್ಬೇಕು, ದಯವಿಟ್ಟು ಮಾಡಿ ದಯವಿಟ್ಟು ಸರ್.
ಓಕೆ ಸರ್, ಆಯ್ತು. ಇವ್ರಿಗೆ ಬೇರೆ ಬೇರೆ ಇವ್ರು ಇಕ್ಕಳ್ಳಿ ಸರ್, ಬಾಡಿಗೆ ಕೊಡೋದು ಬೇಡ.
ಬಡವರು ಇಟ್ಕೊಂಡ್ ಮಾಡ್ಲಿ.
ಬಡವರು ಇಕ್ಕಳ್ಳಿ, ಬಡವ್ರ ಮೇಲೆ ಹೊಟ್ಟೆ ಹೊಡೆಯಲ್ಲ ನಾವು
ಈಗ ಅವ್ರು ಯಾರ ಶ್ರೀಮಂತರು ಇಲ್ಲೊಂದು ಅಂಗಡಿ ಮಾಡ್ಕೊಟ್ಬಿಟ್ಟು ಐದಾರು ಬಾಡಿಗೆ.
ಸರ್. ಅವಳು ಹೇಳ್ತಾಳೆ, ನಿಮ್ಗೆ ಹೇಳ್ತಾಳೆ ಮೂವತ್ತು ವರ್ಷದಿಂದ ನಾನು ಇಕ್ಕಳಿಯಿಂದ. ಹಾ, ಅದು ತಪ್ಪು ತಾನೇ ಅದು?
ಮೂವತ್ತು ವರ್ಷ ಅಂತ ಅವ್ರ ಮೇಲೆ ಕಂಪ್ಲೇಂಟ್ ಹಾಕಂತ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ನಾನು.
ಮೂವತ್ತು ವರ್ಷದಿಂದ ಎಷ್ಟ್ರಿ ಬಾಡಿಗೆ ಆಯ್ತು?
ಅಲ್ಲ, ಇವ್ರು ಬಾಡಿಗೆ ಕೊಡ್ತಾ ಇರೋದು.
ಮೂರ್ ಸಾವಿರ ಮೂವತ್ತು ವರ್ಷದಿಂದ ಮೂರ್ ಸಾವಿರ ಬಾಡಿಗೆ ಕೊಡ್ತಾರಂತೆ.
ಹಾ ಹಾ ಎಷ್ಟ್ ಲಕ್ಷ ಲೂಟಿ ಮಾಡೋರ್ರಿ?
ಇವ್ರು ಮೂರ್ ಸಾವಿರ ಬಾಡಿಗೆ.
ನೀನು ಹೋಗ್ಬಿಡು.
ನೀನು ಕ್ಲೋಸ್ ಮಾಡ್ಕೊಂಡು ನೀನು ಇಲ್ಲಿ ವ್ಯಾಪಾರ ಮಾಡ್ಕೊ ನೀನು.
ನಿನಗೆ ತೊಂದರೆ ಆಗುತ್ತೆ ಇಲ್ಲ ಅಂದ್ರೆ ಹೋಗ್ಬಿಡು, ಫಸ್ಟ್ ಖಾಲಿ ಮಾಡು.
ಇಲ್ಲಿ ಕ್ಲೋಸ್ ಮಾಡಿ ಪಕ್ಕದಲ್ಲಿ ಜಾಗ ಮಾಡಿ.
ಇಲ್ಲಿ ಬಾಡಿಗೆ ಕೊಡ್ಬೇಡ ನೀನು.
ಸರಿ ಬಾ.
ಇದೆಲ್ಲ ಕಿತ್ತು ನೀನು ಶೀಟ್ ಹಾಕೋಬೇಕಾರೆ.
ಮಾಡಿ.
ಆಯ್ತು, ನೀವು ಹೊರಡಿ ಸರ್.